ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯದ ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ನೋಡೋಣ. ಅಭಿನವ ಪಂಪ ಎಂದು ಯಾರನ್ನು ಕರೆಯುತ್ತಾರೆ? ಆಯ್ಕೆಗಳು: A Ponna, B Ranna, C Janma, D Nagachandra. ಸರಿಯಾದ ಉತ್ತರ ಡಿ ನಾಗಚಂದ್ರ. ಕುಮಾರವ್ಯಾಸನ ಕೃತಿ ಯಾವುದು? ಆಯ್ಕೆಗಳು: A Jaimini Bharatha, B Torave Ramayana, C Karnataka Bharatha Kathamanjari, D Shri Ramayana Darshanam. ಸರಿಯಾದ ಉತ್ತರ ಸಿ ಕರ್ನಾಟಕ ಭಾರತ ಕಥಾಮಂಜರಿ. ಕನ್ನಡ ಸಾರಸ್ವತ ಲೋಕದ ಭೇಷ್ ಎಂದು ಕರೆಸಿಕೊಂಡ ಕವಿ ಯಾರು? ಆಯ್ಕೆಗಳು: A Masti Venkatesha Iyengar, B Kuvempu, C Tinam Srikantaiah, D D V Gundappa. ಸರಿಯಾದ ಉತ್ತರ ಡಿ ಡಿ ವಿ ಗುಂಡಪ್ಪ. ಕನ್ನಡದ ಆದಿಕವಿ ಯಾರು? ಆಯ್ಕೆಗಳು: A Kumaravyasa, B Pampa, C Janma, D Ranna. ಸರಿಯಾದ ಉತ್ತರ ಬಿ ಪಂಪ. ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದ ಕವಿ ಯಾರು? ಆಯ್ಕೆಗಳು: A Bendre, B B M Shri, C Muddanna, D Govinda Pai. ಸರಿಯಾದ ಉತ್ತರ ಸಿ ಮುದ್ದಣ್ಣ. ಪಂಪನು ಕನ್ನಡದ ಕಾಳಿದಾಸ ಎಂದು ಕರೆದವರು ಯಾರು? ಆಯ್ಕೆಗಳು: A Da Ra Bendre, B Kuvempu, C Tinam Srikantaiah, D B M Shri. ಸರಿಯಾದ ಉತ್ತರ ಸಿ ತೀನಂ ಶ್ರೀಕಂಠಯ್ಯ. ಕವಿ ಚಕ್ರವರ್ತಿ ಮತ್ತು ಉಭಯ ಚಕ್ರವರ್ತಿ ಎಂಬ ಬಿರುದುಗಳನ್ನು ಹೊಂದಿರುವ ಕವಿ ಯಾರು? ಆಯ್ಕೆಗಳು: A Pampa, B Ponna, C Ranna, D Kuvempu. ಸರಿಯಾದ ಉತ್ತರ ಬಿ ಪೊನ್ನ. ವಿಡಂಬನಾ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಆಯ್ಕೆಗಳು: A Nagachandra, B Nagavarma, C Nayanasena, D Durgasimha.
ಸರಿಯಾದ ಉತ್ತರ ಸಿ ನಯನಸೇನ. ದಕ್ಷಿಣ ಭಾರತದ ಮೀರಾದೇವಿ ಎಂದು ಯಾರನ್ನು ಕರೆಯುತ್ತಾರೆ? ಆಯ್ಕೆಗಳು: A Ramadevi, B Nirmala, C Akkamahadevi, D Sumathi. ಸರಿಯಾದ ಉತ್ತರ ಸಿ ಅಕ್ಕಮಹಾದೇವಿ. ಕನ್ನಡದ ವರಕವಿ ಎಂಬ ಬಿರುದನ್ನು ಪಡೆದ ಕವಿ ಯಾರು? ಆಯ್ಕೆಗಳು: A Kuvempu, B V Kr Gokak, C Shivarama Karanth, D Da Ra Bendre. ಸರಿಯಾದ ಉತ್ತರ ಡಿ Da Ra Bendre. Basavappa ಶಾಸ್ತ್ರಿಯವರಿಗಿರುವ ಬಿರುದು ಯಾವುದು? ಆಯ್ಕೆಗಳು: ಎ ಅಭಿನವ ಕವಿ, ಬಿ ಅಭಿನವ ಕಾಳಿದಾಸ, ಸಿ ಅಭಿನಯ ತಾರೆ, ಡಿ ಕನ್ನಡ ತಾರೆ. ಸರಿಯಾದ ಉತ್ತರ ಬಿ ಅಭಿನವ ಕಾಳಿದಾಸ. ಕೆ.ಎಸ್. ನರಸಿಂಹಸ್ವಾಮಿ ಅವರಿಗೆ ಇರುವ ಬಿರುದು ಏನು? ಆಯ್ಕೆಗಳು: ಎ ಸ್ನೇಹ ಕವಿ, ಬಿ ಮೈಸೂರು ಕವಿ, ಸಿ ಪ್ರೇಮ ಕವಿ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಿ ಪ್ರೇಮ ಕವಿ. ಕರ್ನಾಟಕ ನಾಟಕ ಪ್ರಹಸನ ಪಿತಾಮಹ ಎಂದು ಖ್ಯಾತಿ ಪಡೆದವರು ಯಾರು? ಆಯ್ಕೆಗಳು: G P Rajaratnam, B Simpi Linganna, C Parvatharani, D T P Kailasam. ಸರಿಯಾದ ಉತ್ತರ ಡಿ ಟಿ.ಪಿ. ಕೈಲಾಸಂ. ಚುಟುಕು ಬ್ರಹ್ಮ ಎಂದು ಹೆಸರುವಾಸಿಯಾಗಿದ್ದವರು ಯಾರು? ಆಯ್ಕೆಗಳು: A Dinakara Desai, B G S Ammura, C Kayyara Kinhanna Rai, D Sunandamma. ಸರಿಯಾದ ಉತ್ತರ ಎ ದಿನಕರ ದೇಸಾಯಿ. ಸಂತಕವಿ ಎಂದು ಖ್ಯಾತಿ ಪಡೆದಿರುವ ಕವಿ ಯಾರು? ಆಯ್ಕೆಗಳು: A B M. Shri, B Sarvajna, C Putina, D Kuvempu. ಸರಿಯಾದ ಉತ್ತರ ಸಿ ಪುತಿನ. ಧನ್ಯವಾದಗಳು. ನಿಮಗೆ ಈ ಚಾನೆಲ್ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.